ಅಸ್ಸಲಾಮು ಅಲೈಕುಮ್, ಎಲ್ಲರಿಗೂ ಸಲಾಮ್ ಹೇಳ್ಕೊತೀನಿ. ಈಗ ದೇವನ ಬಗ್ಗೆ ಚರ್ಚೆ ನಡೀತಾನೇ ಇದೆ, ಸೋಷಿಯಲ್ ಮೀಡಿಯಾನಲ್ಲಿ ಚರ್ಚೆ ನಡೀತಾನೆ ಇರುತ್ತೆ. ಕೆಲವರು ಮೂರ್ತಿ ಆರಾಧನೆ ಮಾಡ್ತಾರೆ, ಕೆಲವರು ಮನುಷ್ಯರನ್ನು ಆರಾಧನೆ ಮಾಡ್ತಾರೆ. ಮತ್ತು ನಾವು ಅಲ್ಲಾಹುನನ್ನು ಆರಾಧನೆ ಮಾಡುತ್ತೇವೆ, ನಾವು ಅಲ್ಲಾಹುನನ್ನು ಆರಾಧಿಸುತ್ತೇವೆ. ಹಾಗಾಗಿ ಕೆಲವರು ಏನು ಹೇಳ್ಕೊಳ್ತಾರೆ ಅಂದರೆ ಎಲ್ಲ ದೇವರು ಒಂದೇ ಅಂತ ತಿಳ್ಕೊಳ್ತಾರೆ. ನಾವು ಎಲ್ಲ ದೇವರು ಒಂದೇ ಅಂತ ಹೇಳ್ಕೊಳ್ಳಲ್ಲ. ಎಲ್ಲ ದೇವರು ಒಂದೇ ಅಂದರೆ ಅವರ ಗುಣಗಳು ಒಂದಾಗಿರಬೇಕು, ಅವರಲ್ಲಿರುವ ಶಕ್ತಿ ಒಂದಾಗಿರಬೇಕು, ಅವರಲ್ಲಿರುವ ಜ್ಞಾನ ಒಂದಾಗಿರಬೇಕು, ಮತ್ತು ಸಮಾನತೆಯಾಗಿ ಅವರ ಕ್ವಾಲಿಟೀಸ್ ಗುಣಗಳು ಇದ್ದರೆ ಮತ್ತು ಎಲ್ಲ ದೇವರು ಒಂದೇ ಅಂತ ಹೇಳಬಹುದು. ಆದರೆ ಎಲ್ಲ ದೇವರು ಒಂದೇ ಇಲ್ಲ ಅಂತ ನಾವು ಸ್ಪಷ್ಟನೆ ಕೊಡ್ತಿದ್ವಿ. ಅದಕ್ಕೆ ಕಾರಣ ಒಂದೇ ಒಂದು ಅಂಶ, ಒಂದೇ ಒಂದು ಗುಣದ ಬಗ್ಗೆ ಮಾತಾಡೋಣ. ದೇವನಾದ ಅಲ್ಲಾಹಿನ ಒಂದು ಗುಣದ ಬಗ್ಗೆ ಮಾತಾಡ್ತೀನಿ. ಕುರಾನ್ನಲ್ಲಿ ದೇವನಿಗೆ ಒಂದು ಹೆಸರಿದೆ, ಅಂದರೆ ಅವನಿಗೆ ಕೊಡ ಕೊಟ್ಟಿರುವ ಒಂದು ಅವನ ಅಂಶ, ಅವನ ಗುಣ ಏನಂದರೆ ಅಲ್ ಹಯ್ಯು, ಅಂದರೆ ಅವನು ಸದಾ ಕಾಲಕ್ಕೂ ಜೀವಂತವಾಗಿರುವನು. ಸದಾ ಕಾಲಕ್ಕೂ ಅವನು ಯಾವತ್ತಿಗೂ ಜೀವಂತವಾಗಿರುವನು, ಅವನಿಗೆ ಮರಣನೇ ಇಲ್ಲ. ಮರಣವನ್ನು ಹೊಂದದೇ ಇರುವ ಒಬ್ಬ ಅವನು ಅಲ್ಲಾಹ್. ವಹುವ ಹಯ್ಯುನ್ ಲಾ ಯಮೂತು, ಅವನು ಎಂದೆಂದಿಗೂ ಶಾಶ್ವತವಾಗಿ ನಿರಂತರವಾಗಿರುವನು, ಎಂದೆಂದಿಗೂ ಜೀವಂತವಾಗಿರುವನು. ಅವನಿಗೆ ಲಾ ಯಮೂತು ಅಂದರೆ ಮರಣವೇ ಅವನಿಗಿಲ್ಲ, ಮರಣ ಇಲ್ಲದ ಒಬ್ಬ. ಹಾಗಾಗಿ ಮರಣ ಇಲ್ಲದ ಒಬ್ಬ ದೇವನನ್ನು ನೀವು ತೋರಿಸಿ, ಅಲ್ಲಾಹನ ಬಿಟ್ಟು ಬೇರೆ ಯಾರನ್ನಾದರೂ ಮರಣ ಇಲ್ಲದ ಒಬ್ಬ ದೇವರನ್ನು ತೋರಿಸಿ. ಉದಾಹರಣೆಗೆ ಕೆಲವರು ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮನ್ನ ಒಂದು ವೇಳೆ ದೇವರಂಗೆ ಭಾವಿಸಿದರೆ ಅವರು ಕೂಡ ಒಂದು ದಿನ ತೀರೋದ್ರು, ಅವ್ರಿಗೂ ಸಾವು ಬಂತು ಅಲ್ಲ, ಹಾಗೆಯೇ ಅವರು ದೇವರಲ್ಲ. ಮತ್ತೆ ಈ ಪ್ರಪಂಚದಲ್ಲಿ ಇರತಕ್ಕಂಥ ಎಲ್ಲ ಮನುಷ್ಯರು ಹುಟ್ಟುತ್ತಾರೆ ಮತ್ತೆ ಸಾಯುತ್ತಾರೆ, ಅವರು ಕೂಡ ದೇವರಲ್ಲ ಅಂತ ನಾವು ಹೇಳ್ಬೋದು. ಅದೇ ರೀತಿ ಪ್ರವಾದಿ ಈಸಾ, ಯೇಸು ಕ್ರಿಸ್ತುವನ್ನು ನಾವು ನಂಬಿದ್ದೇವೆ ಒಬ್ಬ ಪ್ರವಾದಿಯಾಗಿ, ಆದರೆ ಅವರು ಕೂಡ ಸಾಯುತ್ತಾರೆ ಅಂತ ನಮ್ಮ ನಂಬಿಕೆ ಇರುವಾಗ ಅವರು ಕೂಡ ದೇವರಲ್ಲ. ಮತ್ತೆ ಇತ್ಯಾದಿ ಇತ್ಯಾದಿ ಎಷ್ಟೋ ಜನರು ಎಲ್ಲೆಲ್ಲಿ ನೀವು ಗ್ರಂಥಗಳನ್ನು ಓದುತ್ತೀರೋ ಎಲ್ಲರಿಗೂ ಹುಟ್ಟು ಉಂಟು, ಸಾವು ಉಂಟು. ಮತ್ತೆ ಯಾರು ಹುಟ್ಟುತ್ತಾನೋ ಯಾರು ಸಾಯುತ್ತಾನೋ ಅವನು ದೇವರಲ್ಲ ಅಂತ ಹೇಳುವ ಒಂದು ಸಿದ್ಧಾಂತ ಇಸ್ಲಾಮಿನ ಸಿದ್ಧಾಂತ. ಹಾಗಾಗಿ ನಾವು ಸ್ಪಷ್ಟವಾಗಿ ಹೇಳ್ಬೋದು, ದೇವನಂತ ಯಾರು ಇಲ್ಲ ಅಂತ. ಲೈಸ ಕಮಿಸ್ಲಿಹಿ ಶೈಯುನ್ ವಹುವ ಸಮೀഉಲ್ ಬಸೀರ್, ಅವನ ಥರ ಯಾರು ಇಲ್ಲ, ದೇವನ ಥರ ಯಾರು ಇಲ್ಲ. ಅವನು ಎಲ್ಲವನ್ನು ಕೇಳುವನು, ಎಲ್ಲವನ್ನು ನೋಡುವನು, ಎಲ್ಲವನ್ನು ಕೇಳುವನು, ಎಲ್ಲವನ್ನು ನೋಡುವನು. ಆ ಶಕ್ತಿ ಅವನಿಗೆ ಮಾತ್ರ ಇದೆ. ವಮನ್ ಮಾತ ಫಲೈಸ ಹುವಲ್ಲಾಹ್, ಅದರ ಅರ್ಥ ಏನಂದ್ರೆ ಯಾವ ಒಬ್ಬ ಸಾಯುತ್ತಾನೋ, ಯಾವೊಬ್ಬ ತೀರೋಗ್ತಾನೋ ಅವನು ಅಲ್ಲಾಹ್ ಇಲ್ಲ. ಅಂದರೆ ಯಾವನು ಶಾಶ್ವತವಾಗಿ ಜೀವಂತವಾಗಿರ್ತಾನೋ ಅವನೇ ಅಲ್ಲಾಹ್, ಅವನೇ ದೇವನು. ಹಾಗಾಗಿ ದೇವನ ಗುಣದಲ್ಲಿ ಒಂದು ಗುಣವನ್ನು ನಿಮ್ಮಲ್ಲಿ ನಾನು ಇವತ್ತು ಮಾತಾಡಿದ್ದೀನಿ. ಇನ್ನು ಅನೇಕ ಗುಣಗಳಿವೆ, ಬರುವ ಕಾಲದಲ್ಲಿ ಒಂದೊಂದಾಗಿ ಮಾತಾಡೋಣ. Thank you very much.